ಎಲ್ರಿಗೂ ನಮಸ್ಕಾರ. ಇವತ್ತು ವರ್ಷದ ಕೊನೆಯ ಅಮಾವಾಸ್ಯೆ, ಎಳ್ಳು ಅಮಾವಾಸ್ಯೆ. ಶಿವಪ್ಪನ ಮತ್ತು ಮನೆ ದೇವ್ರನ್ನ, ಮಹಾಲಕ್ಷ್ಮಿನ, ಎಲ್ಲ ದೇವಾನ್ ದೇವತೆಗಳನ್ನು ಪೂಜೆ ಮಾಡಿ ಮನೆಗೆ ಮುಂಚಿತವಾಗಿಯೇ ಆಗಮನ ಮಾಡ್ಕೋಬೇಕು ಅಂತ ನನಗೆ ಮೊದಲು ಒಂದು ಸ್ವಲ್ಪ ಅಕ್ಷತೆ ಮಾಡ್ಕೊಂಡ್ಬಿಡ್ತೀನಿ. ಅಕ್ಷತೆ ಸ್ವಲ್ಪನೇ ಇತ್ತು. ಅಕ್ಷತೆ ಇಲ್ಲದೆ ಯಾವ ಪೂಜೆ ಕೂಡ ಪೂರ್ಣ ಆಗಲ್ಲ. ಅದು ಮಾಡಿದ್ರೂ ಮಾಡಿದ್ವಿ ಅನಿಸೋದೇ ಇಲ್ಲ. ಸಂಕಲ್ಪಕ್ಕೆ ಅಥವಾ ಮಂಗಳಾರತಿ ಮಾಡಿದಾಗ ನೈವೇದ್ಯ ತೋರಿಸ್ಬೇಕಾದ್ರೆ ಎಲ್ಲದಕ್ಕೂ ನಮಗೆ ಅಕ್ಷತೆ ತುಂಬ ಅವಶ್ಯಕತೆ ಇದೆ. ಹಾಗಾಗಿ ಒಂದು ಟೀ ಕಪ್ಪಿಂದ ಒಂದು ಕಪ್ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಸಣ್ಣ ನುಚ್ಚು ಕಟ್ಟಾಗಿರೋ ಒಂದು ಅಕ್ಕಿ ಇರಬಾರ್ದು, ಅಷ್ಟು ನೀಟಾಗಿ ಅದನ್ನು ಹಸ್ ಮಾಡ್ಕೋಬೇಕು, ತಕ್ಕೋಬೇಕೆಲ್ಲ. ಎರಡು ಡಿವೈಡ್ ಮಾಡ್ಕೋತಿದ್ದೀನಿ, ಯಾಕಂದರೆ ಯಾವಾಗೂ ಅರಿಶಿಣದೇ ಅಕ್ಷತೆ ಮಾಡ್ತಿದ್ದೆ, ಈ ಸಲ ಕೆಂಪು ಅಕ್ಷತೆನೂ ಮಾಡೋಣ, ಎರಡು ಮಾಡೋಣ ಅಂತ ಹೇಳಿ. ಎರಡಕ್ಕೂ ಒಂದು ಸ್ವಲ್ಪ, ಒಂದಕ್ಕೆ ಅರಿಶಿನ ಒಂದಕ್ಕೆ ಕುಂಕುಮ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೋತಿದ್ದೀನಿ. ತುಪ್ಪ ಸ್ವಲ್ಪ ತೆಳ್ಳ ಇರಬೇಕು, ಗಟ್ಟಿ ಇದ್ದರೆ ಮಾತ್ರ ಕಾಸಿ ತಣ್ಣಗೆ ಮಾಡಬೇಕು. ಈಗ ಎರಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅರಿಶಿನ ಕುಂಕುಮದ ಅಕ್ಷತೆ ರೆಡಿ ಮಾಡಿಕೊಂಡೆ. ಈಗ ಎರಡು ಮಿಕ್ಸ್ ಮಾಡ್ಕೊಬಿಡ್ತೀನಿ. ಎರಡು ಒಂದೇ ಸಲ ಅಕ್ಕಿಯೊಳಗೆ ನಾವು ಅರಿಶಿನ ಕುಂಕುಮ ಹಾಕಿ ಮಿಕ್ಸ್ ಮಾಡಿದ್ರೆ ಅದು ಯಾವುದೋ ಬಣ್ಣ ಆಗಿಬಿಡುತ್ತೆ. ಹಾಗಾಗಿ ಎರಡು ಮಾಡಿ ಅರಿಶಿನ ಕುಂಕುಮದ ಅಕ್ಷತೆ ಮಾಡಿಕೊಂಡೆ. ಯಾಕಂದರೆ ನಾವು ಪ್ರತಿ ದೇವರಿಗೂ ಅರಿಶಿನ ಕುಂಕುಮದ್ದೇ ಪೂಜೆ ಮಾಡ್ತೀವಲ್ವ, ಹಾಗಾಗಿ ಎರಡರದ್ದು ಅಕ್ಷತೆ ಇರಲಿ ಸಂಕಲ್ಪ ಎಲ್ಲ ಮಾಡಬೇಕಾದ್ರೆ ಅಂತ ಹೇಳಿ. ಇವತ್ತು ಅಮಾವಾಸ್ಯೆ ಅಲ್ವಾ, ಮನಿಪ್ಲಾಂಟ್ ಆಗಲೇ ಒಂದು ಇತ್ತು ಅಡುಗೆ ಕೋಣೆಯಲ್ಲಿ, ಆದರೂ ಮತ್ತೊಂದು ರೆಡಿ ಮಾಡಿಟ್ಕೊಳ್ಳೋಣ ಅಡುಗೆ ಕೋಣೆಯಲ್ಲೇ ಉತ್ತರ ಸೈಡು ಅಂತ ಇಟ್ಟಿದ್ದೀನಿ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಮನಿಪ್ಲಾಂಟ್ ಎಷ್ಟು ಹಾಕ್ತೀವಿ ಅಷ್ಟು ಒಳ್ಳೆಯದಂತೆ, ಆದರೆ ದಕ್ಷಿಣ ದಿಕ್ಕಲ್ಲಿ ಮಾತ್ರ ಇರಬಾರ್ದು ಅಷ್ಟೇ. ನೋಡಿ, ಎಲ್ಲ ಹಾಕಿದೆ, ಗಿಡನೆಲ್ಲ ಅದರಲ್ಲೇ ಹಾಕಿದೆ. ನೀರಲ್ಲಿ ಗಾಜಿನ ಬೌಲ್ ಕೂಡ ಇತ್ತು. ಒಂದು ಗೋಮತಿ ಚಕ್ರ, ಒಂದು ರೂಪಾಯಿ ಕಾಯಿನ ಹಾಕ್ತಾಯಿದ್ದೀನಿ, ಯಾಕಂದರೆ ಮಹಾಲಕ್ಷ್ಮಿ ಪ್ರತಿರೂಪ ಅಲ್ವಾ ಅವಳು, ಹಾಗಾಗಿ ಹಾಕ್ತಾಯಿದ್ದೀನಿ. ಎರಡು ಕಮಲಾಕ್ಷಿ ಬೀಜ ಇತ್ತು ಎಕ್ಸ್ಟ್ರಾ, ಸುಮ್ಮನೆ ನೀರಲ್ಲಿ ಹಾಕಿ ನೋಡ್ತಿದ್ದೀನಿ. ನೀರಲ್ಲೇ ತಾನೇ ಕಮಲ ಹುಟ್ಟೋದು, ಕಮಲದ ಸಸಿ ಹೇಗಾಗ್ಬೋದು ಅಂತ ನೋಡೋಕ್ಕೆ. ಇಲ್ಲಿ ಅಡಿ ದೇವ್ರ ಕೋಣೆಯಲ್ಲಿ ಪೂಜೆ ಎಲ್ಲ ಆಯಿತು. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಊದ್ಬತ್ತಿ, ಅರಿಶಿನ, ಕುಂಕುಮ ಏನೇನಾಯಿತು ಎಲ್ಲ ರೆಡಿ ಮಾಡ್ಕೊಂಡು ಪೂಜೆ ಎಲ್ಲ ಅಣಿ ಆಯಿತು, ಧೂಪ ಎಲ್ಲ ಆಗಿತ್ತು. ಮಹಾಲಕ್ಷ್ಮಿ ಎದುರಿಗೆ ನೋಡ್ರಿ, ಒಂದು ರುದ್ರಾಕ್ಷಿ, ಹನ್ನೊಂದು ಇಡೀ ಅಡಿಕೆ, ಆರು ಗೋಮತಿ, ಆರು ಕವಡೆ ಇಟ್ಟಿದ್ದೀನಿ. ನಾನು ಯಾವಾಗೂ ಅಷ್ಟೇ ಲಾಕರಲ್ಲೇ ಅಮ್ಮನ ಮುಖವಾಡ ಸಮೇತ ತಟ್ಟೆ ಸಮೇತ ಗಾಡ್ರೇಜ್ ಲಾಕರಲ್ಲೇ ಇಟ್ಬಿಡ್ತೀನಿ. ಅಮ್ಮನಿಗೊಂದು ಅಷ್ಟೋತ್ತರ ಮಾಡೋಣ ಇವತ್ತು ಅಮಾವಾಸ್ಯೆ ಅಂತ ಹೇಳಿ ತೆಗ್ದಿದ್ದೆ. ಕಮಲಾಕ್ಷಿ ಬೀಜ ಮತ್ತು ಐದು ರೂಪಾಯಿ ನಾಣ್ಯದಿಂದ ನೂರ ಎಂಟು ಅವಳ ಅಷ್ಟೋತ್ತರನ ಪಠಣೆ ಮಾಡಿ ಅಷ್ಟೋತ್ತರನ ಮಾಡಿದೆ. ನೋಡಿ, ಪೂಜೆ ಆಯಿತು.
ಅಷ್ಟೋತ್ತರ ಎಲ್ಲ ಮಾಡಿ ಮಾ ಇದು ನೈವೇದ್ಯ ಮಂಗಳಾರತಿ ಎಲ್ಲ ಮುಗಿಸಿ ಆಯಿತು, ಪೂಜೆ ಆಯಿತು. ಇರೋ ಹೂವಲ್ಲೇ ಸ್ವಲ್ಪ ಮನೆ ಎದುರು ಹೂ ಇತ್ತು, ಅದೇ ಹೂವಲ್ಲೇ ಇವತ್ತು ಪೂಜೆ ಮಾಡಿದ್ದೀನಿ. ಆದರೂ ತುಂಬ ಹೊತ್ತು ಹಿಡೀತು ಎಲ್ಲ ಕ್ಲೀನ್ ಮಾಡಿ, ಪರ್ಸಿನ ಎಲ್ಲ ಗಾಡ್ರೇಜಲ್ಲೆಲ್ಲ ಕ್ಲೀನ್ ಮಾಡಿ, ಪರ್ಸೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡೋದ್ರಲ್ಲೇ. ಇದೆಲ್ಲ ನಾನು ಇಲ್ಲಿಟ್ಟಿರೋ ಪ್ಲೇಟಲ್ಲಿ ಇಟ್ಟಿರೋ ಐಟಮ್ಸ್ ಎಲ್ಲ ನಾನು ಪರ್ಸಲ್ಲಿ ಇಡುವಂಥದ್ದು. ಒಂದು ಶ್ರೀ ಯಂತ್ರ ಇಟ್ಟಿದ್ದೀನಿ, ಬರ್ದಿಕೊ ನಾನೇ ಬರ್ಕೊಂಡಿದ್ದೀನಿ ಶ್ರೀ ಯಂತ್ರನ, ಅದನ್ನು ಅದರಲ್ಲಿ ಇರುತ್ತೆ. ಅದು ಬಿಟ್ಟರೆ ಎ ಟಿ ಎಮ್ಮು, ಒಂದು ಸ್ವಲ್ಪ ಏನಾದರೂ ಅಮೌಂಟು, ಬೆಳ್ಳಿದೊಂದು ಗಣಪತಿ ಲಕ್ಷ್ಮಿ ಇರೋ ಒಂದು ನಾಣ್ಯ, ಐದು ರೂಪಾಯಿದೊಂದು ಕಾಯಿನು, ಒಂದು ರೂಪಾಯಿದೊಂದು ಕಾಯಿನ್, ಅಂದರೆ ಆರು ರೂಪಾಯಿ. ಅವು ಅವು ಎರಡು ಕೂಡ ವರಮಹಾಲಕ್ಷ್ಮಿ ಹಬ್ಬ ಕಳಸದಲ್ಲಿ ಇಡೋದು, ಮತ್ತು ಅದನ್ನು ಪರ್ಸಲ್ಲೇ ಇಟ್ಕೋತೀನಿ ಬೆಳ್ಳಿ ಕಾಯಿನು ಮತ್ತು ಆರು ರೂಪಾಯಿನ. ಒಂದು ಶ್ರೀಚಕ್ರ ಇಟ್ಕೋತೀನಿ, ಒಂದು ಗೋಮತಿ ಚಕ್ರ, ಒಂದು ಕಮಲಾಕ್ಷಿ ಬೀಜ, ಒಂದು ರುದ್ರಾಕ್ಷಿ, ಅಂದರೆ ಶಿವನ ಪ್ರತಿರೂಪ, ಶಿವನೇ ಅಲ್ವಾ ಹಣಕಾಸಿಗೆ ಒಡೆಯ ಅಧಿಪತಿ. ಅದಕ್ಕೆ ಎರಡು ನೀಲಮಣಿ ಒಂದು ಹಾರದಲ್ಲಿ ನನಗೆ ಬಂದಿತ್ತು, ಹಾಗಾಗಿ ಅದನ್ನು ಯಾವತ್ತೂ ಪರ್ಸಲ್ಲಿ ಇಟ್ಕೋತೀನಿ. ಎರಡು ಎರಡೆರಡು ರೂಪಾಯಿದೇನು ಮೂರು ನಾಣ್ಯ ಇದೆಯಲ್ಲ, ಇದು ನನಗೆ ಒಂದೇ ದಿನ ಇಬ್ಬರು ಮಂಗಳಮುಖಿಯರು ಎರಡು ರೂಪಾಯಿ ಕೊಟ್ಟಿದ್ದರು. ಮತ್ತು ಅದೇ ದಿನ ನನಗೆ ಎರಡು ರೂಪಾಯಿ ಕಾಯಿನ್ ಸಿಕ್ಕಿತ್ತು, ಆರು ರೂಪಾಯಿ ಮಹಾಲಕ್ಷ್ಮಿ ಆರು ಅಂದರೆ. ಹಾಗಾಗಿ ಅದು ನಾನು ಯಾವತ್ತೂ ಪರ್ಸಲ್ಲಿ ಇಟ್ಕೊಂಡಿರ್ತೀನಿ. ಹೀಗೆ ಇವತ್ತು ನನ್ನ ಅಮಾವಾಸ್ಯೆ ಪೂಜೆ ಆಯಿತು. ನೀವು ಕೂಡ ಹೀಗೆ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಹೀಗೆ ಇನ್ನೆಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೋತಾ ಹೀಗೆ ವಿಡಿಯೋ ಮಾಡ್ತಾ ಇರ್ತೀನಿ. Thank you.